ಕುಮಟಾ ತಾಲೂಕಿನ ದೀವಳ್ಳಿಯ ಅಟ್ಲಗುಂಡಿ ಸೇತುವೆ ಶಿಥಿಲಗೊಂಡು ಬಂದಾದ ಎನ್‌ಡಬ್ಲ್ಯೂಕೆಆರ್ಟಿಸಿ ಬಸ್ ಸಂಚಾರವನ್ನು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರು ಪುನರಾರಂಭಿಸುವ ಮೂಲಕ ಆ ಭಾಗದ ಜನರ ಸಮಸ್ಯೆಗೆ ಸ್ಪಂದಿಸಿದ್ದಾರೆ.
ಕುಮಟಾ ತಾಲೂಕಿನ ದೀವಳ್ಳಿಯ ಅಟ್ಲಗುಂಡಿ ಸೇತುವೆ ಶಿಥಿಲಗೊಂಡಿದ್ದರಿಂದ ಕುಮಟಾ ಸಿದ್ದಾಪುರ ರಾಜ್ಯ ಹೆದ್ದಾರಿಯಲ್ಲಿ ಎನ್‌ಡಬ್ಲ್ಯೂಕೆಆರ್ಟಿಸಿ ಬಸ್ ಸಂಚಾರವೇ ಬಂದ್ ಆಗಿತ್ತು. ಇದರಿಂದ ಆ ಭಾಗದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ಜನರಿಗೆ ತೀವ್ರ ತೊಂದರೆಯಾಗಿತ್ತು. ಈ ಬಗ್ಗೆ ಅಲ್ಲಿನ ಸ್ಥಳೀಯರು ಮತ್ತು ಕಾಂಗ್ರೆಸ್ ಮುಖಂಡರು ಕುಮಟಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಅವರ ಗಮನಕ್ಕೆ ತಂದಿದ್ದರು. ಜನರ ಸಮಸ್ಯೆಗೆ ತಕ್ಷಣ ಸ್ಪಂದಿಸಿದ ಭುವನ್ ಭಾಗವತ್ ಅವರು ಸ್ಥಳಕ್ಕೆ ತೆರಳಿ ಪರಿಶೀಲಿಸಿದ್ದಾರೆ. ಬಳಿಕ ಎನ್‌ಡಬ್ಲ್ಯೂಕೆಆರ್ಟಿಸಿ ಕುಮಟಾ ಡಿಪೋ ಮ್ಯಾನೇಜರ್ ಬಳಿ ಮಾತನಾಡಿ, ಆ ಭಾಗದ ಜನರ ಸಮಸ್ಯೆಯ ಬಗ್ಗೆ ಚರ್ಚಿಸಿ ಸ್ಥಗಿತಗೊಂಡಿದ್ದ ಬಸ್ ಸಂಚಾರವನ್ನು ಪುನರಾರಂಭಿಸುವಂತೆ ಮಾಡಿದ್ದಾರೆ. ಭುವನ್ ಭಾಗವತ್ ಅವರ ಜನಪರ ಕಾರ್ಯಕ್ಕೆ ಆ ಭಾಗದ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಇಲ್ಲಿ ಬ್ರಿಡ್ಜಿನ ಸಮಸ್ಯೆಯಾಗಿ ಬಸ್ ನಿಂತಿತ್ತು. ನಾವೆಲ್ಲ ಸೇರಿ ಇಲ್ಲಿ ಎಲ್ಲ ಸಮಸ್ಯೆ ಆಗ್ತದೆ ಹೇಳ್ಕೊಂಡು ಇವ್ರು ಊರವರೆಲ್ಲ ಬಂದು ಹೇಳೋದಕ್ಕೆ, ಡಿಪೋ ಮ್ಯಾನೇಜರ್ ಹತ್ರ ರಿಕ್ವೆಸ್ಟ್ ಮಾಡಿದ್ದಕ್ಕೆ, ಮಕ್ಕಳಿಗೆ ಸಮಸ್ಯೆ ಆಗಬಾರ್ದು ಹೇಳುವ ಒಂದು ಕಾರಣದಿಂದ ಇವತ್ತು ನಮ್ಗೆ ಈ ಸೌಲಭ್ಯ ಒದಗಿಸ್ಕೊಟ್ಟಿದ್ದಾರೆ ಡಿಪೋ ಮ್ಯಾನೇಜರ್ ಅವರು. ನೀವು ಇದನ್ನ ಅರ್ಥ ಮಾಡ್ಕೊಬೇಕು, ವಿಶೇಷವಾಗಿ ಮಕ್ಕಳು. ಯಾಕಂದ್ರೆ ನೋಡಿ, ಅಲ್ಲಿ ಅಷ್ಟು ಕಷ್ಟ ಇದ್ರೂ ಕೂಡ ಬಸ್ ಅನ್ನ ಬಿಡುವಂತ ವ್ಯವಸ್ಥೆ ಮಾಡಿದ್ದಾರೆ. ಬ್ರಿಡ್ಜ್ ಹಿಂದೆ ಬಸ್ ನಿಲ್ತದೆ, ನೀವೆಲ್ಲರೂ ಕೂಡ ಇಲ್ಲಿ ನಡ್ಕೊಂಡ್ ಬರ್ಬೇಕು. ಬ್ರಿಡ್ಜ್ ದಾಟದ್ಮೇಲೆ ವಾಪಸ್ ಹತ್ಬೇಕು. ಅವರು ಸಹಾಯ ಮಾಡಿದ್ದಾರೆ, ಅವ್ರ ಮಾತಿಗೆ ನಾವೆಲ್ಲ ಇಟ್ಕೊಳ್ಬೇಕಾಗ್ತದೆ ಮಾ ಏನು ವಿಶ್ವಾಸವನ್ನ. ನಾಳೆ ಹಾಗೆ ಬಸ್ಸಲ್ಲಿ ಕೂತ್ಕೊಂಡು ಬಂದು ಏನಾದ್ರೂ ಸಮಸ್ಯೆ ಆದ್ರೆ ಕಷ್ಟ ಆಗ್ತದೆ. ದಯಮಾಡಿ ನಿಮ್ಮಲ್ಲೆಲ್ಲ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಊರಿನ ಒಳ್ಳೇದಾಗ್ಬೇಕು, ಮಕ್ಕಳದ್ದು ಒಳ್ಳೇದಾಗ್ಬೇಕು ಹೇಳುವ ಒಂದು ಕಾರಣದಿಂದ ಇದನ್ನ ಮಾಡ್ತಿದ್ದೇವೆ. ದಯಮಾಡಿ ಬ್ರಿಡ್ಜ್ ಹಿಂದ್ ಬಸ್ ನಿಲ್ತದೆ, ನೀವು ಅಲ್ಲಿಂದ ಇಳ್ಕೊಂಡು ಇಲ್ಲಿ ಮುಂದೆ ಬರ್ಬೇಕು, ಬಸ್ ಬರ್ತದೆ, ಹತ್ಕೊಂಡು ಹೋಗ್ಬೇಕು. ಎಲ್ಲಾ ಬಸ್ ಕೂಡ ಮತ್ತೆ ಚಾಲು ಮಾಡಿದ್ದಾರೆ, ಯಾವುದೂ ಬಾಕಿ ಇಡ್ಲಿಲ್ಲ. ಫಸ್ಟ್ ಎಷ್ಟು ರೂಟ್ ಇತ್ತು ಅಷ್ಟು ಎಲ್ಲ ರೂಟ್ ಬಸ್ಸು ಚಾಲು ಮಾಡಿದ್ದಾರೆ. ಒಳ್ಳೆ ರೀತಿಯಲ್ಲಿ ಉಪಯೋಗ ತಗೊಳ್ಳಿ. ಆದಷ್ಟು ಬೇಗ ಬ್ರಿಡ್ಜು ಕೂಡ ಸರಿ ಆಗ್ತದೆ, ಒಂದು ವಾರದಲ್ಲಿ ಸರಿ ಮಾಡ್ತಾರೆ ಅಂತ ಹೇಳ್ತೇನೆ, ಆಯ್ತಾ?
ಈ ನಿನ್ನೆ ಸರ್ ಬಂದು ಹೇಳಿದ್ದಾರೆ, ಅದ್ರ ಬಗ್ಗೆ, ಬ್ರಿಡ್ಜ್ ಬಗ್ಗೆ ಹೇಳಿದ್ದಾರೆ. ಅವ್ರು ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇವತ್ತು ಮೊದಲೇ ಆಗಿತ್ತು ನಮ್ಮ ಬಗಣಿ ಕಡೆ ಕಲ್ವೆ, ಸಿದ್ದಾಪುರ, ಸಾಗರ ಬಸ್ ಇವತ್ತು ಪ್ರಾರಂಭ ಮಾಡಿದ್ದೇವೆ. ದಯವಿಟ್ಟು ನೀವೆಲ್ಲ ಕೋಪರೇಟ್ ಮಾಡಬೇಕು. ನಮ್ಮ ಚಾಲಕರು ಬಸ್ ಅಲ್ಲಿ ಹಿಂಗೆ ನಿಲ್ಲಿಸ್ತಾರೆ. ನಿಲ್ಲಿಸಿದ ತಕ್ಷಣ ಇಳ್ಕೊಂಡು ನೀವು ಬ್ರಿಡ್ಜ್ ದಾಟ್ಕೊಂಡು ಬರಬೇಕು. ಆನಂತರ ಖಾಲಿ ಎಂಟಿ ಗಾಡಿ ಈ ಕಡೆ ಬರ್ತದೆ. ಹೋಗುವಾಗ ಬರುವಾಗ ದಯವಿಟ್ಟು ಕೋಆಪರೇಟ್ ಮಾಡಿದ್ರೆ ಮಾತ್ರ ಬಸ್ ಬಿಡ್ಲಿಕ್ಕೆ ಅನುಕೂಲ ಆಗ್ತದೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿರಿಯ ನಾಯಕರಾದ ಹೊನ್ನಪ್ಪ ನಾಯಕ್, ಮಂಜುನಾಥ ನಾಯ್ಕ್, ಸೊಪ್ಪಿನ ಹೊಸಳ್ಳಿ, ಫ್ರಾನ್ಸಿಸ್ ಸಾಲ್ವದಾರ್ ಅಂಬ್ರೋಸ್, ಸಂತೆಗುಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಇಬ್ರಾಹಿಂ ಸಾಬ್, ಮುಖಂಡರಾದ ಕಿರಣ್ ನಾಯ್ಕ್, ಬಾಷಾ ಸಾಬ್, ಅಯೂಬ್ ಸಾಬ್, ಸುರೇಶ್ ನಾಯ್ಕ್, ಫಯ್ಯಾಜ್ ಶೇಖ್, ಮುಜಾಫರ್ ಸಾಬ್, ರಮೇಶ್ ನಾಯ್ಕ್, ಉಮೇಶ್ ನಾಯ್ಕ್, ಸೊಪ್ಪಿನ ಹೊಸಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವಾನಂದಗೌಡ, ಇಮಾಮ್ ಸಾಬ್ ಬಾಸಳ್ಳಿ, ಹಮಜಾ ಸಾಬ್ ಸೊಪ್ಪಿನ ಹೊಸಳ್ಳಿ ಹಾಗೂ ಊರ ಗ್ರಾಮಸ್ಥರು ಉಪಸ್ಥಿತರಿದ್ದರು. Canara plus news, Kumta.